ಅವ್ರು ಊರೂರು ಹೋಗಿ ಎಲ್ಲಾ ರಸ್ತೆಗೂ ಗುಂಡಿ ಬಿದ್ದಿದೆ. ಒಂದು ಮನೆ ಕೊಡಕ್ಕಾಗಿಲ್ಲ, ಒಂದು ರಸ್ತೆ ಮಾಡ್ಸಕ್ಕಾಗಿಲ್ಲ, ಒಂದ್ ಸೈಟ್ ಕೊಡಕ್ಕಾಗಿಲ್ಲ. ಅವ ನೀನ್ ಕೊಡಕ್ಕೆ ಡಾಕ್ಟ್ರು, ನೀನ್ ಕೊಡಕ್ಕೆ ಇಂಜಿನಿಯರ್, ನೀನ್ ಶಾಸ್ತ್ರ పెద్దమ్మ ಆ ಇಲ್ಲಿ నేను కట్టిస్తా. ರಾಮ ಗೊತ್ತಾಗೋಗಿದೆ ಜನರಿಗೆ ಬಿಡಿ, ಬಹಳ ದಿನ ಆಗೋಗಿದೆ ಗೊತ್ತಾಗಿ, ಆ ಪಕ್ಷದ ಕಾರ್ಯಕರ್ತರಿಗೂ ಗೊತ್ತಾಗಿದೆ.
ಏನ?
ಅವ್ರ ಬಗ್ಗೆ ಮಾತಾಡಿ ಏನ್ ಉಪಯೋಗ ಇಲ್ಲ.
ಸರ್, ನಗರಸಭೆಯಲ್ಲಿ ನಿಮ್ಮದೇ ಪಕ್ಷದ ಆಡಳಿತ ಇದೆ.
ನಾನು ರಾಜಕಾರಣ, ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಇದೆ. ಇಲ್ಲಿ ಶಾಸಕರಿಗೆ ಕನಿಷ್ಠ ಜ್ಞಾನ ಕೂಡ ಇಲ್ಲ. Is only a member. ನಾನು as an M P I only member in ನಗರಸಭಾ. Ultimate authority is the president. ಆ ಕಮಿಷನರ್ ಹೇಳ್ತಾರೆ, ಅವ್ರ ಕೈಯಿಂದ ಒಂದೇ ಒಂದು ಬಿ ಖಾತಾ ಕೊಡ್ಬೇಡ್ರಿ, ಕೆಲಸ ಮಾಡಿಸ್ಬೇಡ್ರಿ. ಎಲ್ಲ ನಡೀತಾ ಇದೆ. ಏಳ್ನೂರು ಬಿ ಖಾತಾ ರೆಡಿ ಇದೆ ಇವತ್ತು ನಗರಸಭೆಯಲ್ಲಿ. ದೊಣ್ಣೆ ನಾಯಕನ್ ಬರ್ಬೇಕಂತೆ, ದೊಣ್ಣೆ ನಾಯಕನ್ ಕೊಡ್ಬೇಕಂತೆ. ಎಲ್ಲಿದೆ ಇದು? ಯಾವ ಕಾನೂನಲ್ಲಿದೆ? ಯಾವ ಬೈಲಾ ಎಲ್ಲಿದೆ? ನಾನು ಹೇಳಿದ್ದೀನಿ, ಕಮಿಷನರ್ ಮೇಲೆ ಕ್ರಿಮಿನಲ್ ಕೇಸ್ ಫೈಲ್ ಮಾಡಿ ಅಂತ ಹೇಳಿ. Will do it.
Online ಅಲ್ಲಿ ಸಕಾಲದಲ್ಲಿ ಯಾಕೆ ಎಂಟ್ರಿ ಇಲ್ಲ?
ಅಧಿಕಾರಿಗಳು ಯಾವುದೇ ರೀತಿ ಸಹಕಾರ ನಮ್ಮ ಅಧ್ಯಕ್ಷರಿಗೆ, ನಮ್ಮ ಆಡಳಿತ ಮಂಡಳಿಗೆ ಕೊಡ್ತಾ ಇಲ್ಲ. That is the reason. ಎಂತ ಅಧಿಕಾರಿ ಅಂತಂದವ್ರೆ, ಲೋಕಾಯುಕ್ತದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಗಿ ಸಸ್ಪೆಂಡ್ ಆಗಿರುವಂತ ಅಯೋಗ್ಯನ್ ತಂದು ಕಮಿಷನರ್ ಮಾಡೋದು. ನಾವು ರಾಜ್ಯದಲ್ಲಿ ಅವಾರ್ಡ್ ತಂದಿರುವಂತವ್ರನ್ನ ನಾವು ನಗರಸಭಾ ಅಧ್ಯಕ್ಷ ಮಾಡಿ, ಇವ್ರನ್ನ ಕಮಿಷನರ್ ತಂದಿದ್ವಿ. ಇಡೀ ಎನ್ವಿರಾನ್ಮೆಂಟ್ ಅಲ್ಲಿ ಎಸ್ ಡಬ್ಲ್ಯೂ ಎಂ ಏನಾಗಿದೆ ನೋಡಿದಿರಾ? ತಿಮ್ಮನಹಳ್ಳಿ ಹತ್ರ ಹೋಗಿ ನೋಡಿ, ಮೊದ್ಲು ಹೇಗ್ ನಡೀತಾ ಇತ್ತು ಎಸ್ ಡಬ್ಲ್ಯೂ ಎಂ ವರ್ಕ್, ರಸ್ತೆಗಳು ಹೇಗಿರೋದು. ನಮ್ಮ ಅಧ್ಯಕ್ಷರು ಮಹಿಳೆ ಆದ್ರೂ ಕೂಡ ಕೊಡೆ ಇಟ್ಕೊಂಡು ಹೋಗಿ ಕ್ಲೀನ್ ಮಾಡಿಸೋರು. ನಾವು ಎವ್ರಿ ವೀಕ್, ಎವ್ರಿ ಮಂತ್ ಒಂದು ದಿವಸ ಪ್ರೋಗ್ರಾಮ್ ಹಾಕೊಂಡು ಐದೈದು ವಾರ್ಡ್ ಹೋಗಿ ಸ್ವಚ್ಛತೆ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಕೂಡ ನಾವು ನೋಡ್ತಾ ಇದ್ವಿ. ಈಗ ಬರೀ ಏನೂ ಇಲ್ಲ, ಉಡಾಫೆ, ಎಲ್ಲ ಉಡಾಫೆ.
ಪರಿಸ್ಥಿತಿ ಇದೇ ರೀತಿ ಆದ್ರೆ ನೀವು ಇದ್ರ ಬಗ್ಗೆ
ರಾಜ್ಯ ಜನತೆ ಅರ್ಥ ಮಾಡ್ಕೋಬೇಕು. ಮತ್ತು ನಮ್ಮ ಸಂವಿಧಾನದಲ್ಲಿ ಒಂದ್ಸಲಿ ಆಯ್ಕೆ ಮಾಡೋದ್ರಿಂದ ಐದು ವರ್ಷ ಅವ್ರಿಗೆ ಅವಕಾಶ ಇದೆ ಅಲ್ಲ.
ಸೊ ನಮ್ಮ ಜನರಿಗೂ ಕೂಡ ಐದು ವರ್ಷ ಅವ್ರಿಗೂ ಕೂಡ ಏನು ಅವರು ಮಾಡಿರೋದು, ಅವ್ರು ಆಯ್ಕೆ ಮಾಡಿರೋ ಶಾಸಕರು ಏನು ಕೆಲಸ ಮಾಡ್ತಾರೆ ಅಂತ ಅವ್ರಿಗೂ ಕೂಡ ನೋಡೋದಕ್ಕೆ, ನನ್ನ ಹತ್ತು ವರ್ಷಗಳ ಕಾಲ ನಾನು ಆಯ್ಕೆ ಆಗಿದ್ದಾಗ ನಾನೇನ್ ಮಾಡಿದ್ದೆ ಹೋಲಿಕೆ ಮಾಡೋದಕ್ಕೆ ಅವ್ರಿಗೂ ಸರೋಗುತ್ತಲ್ಲ, ಸಮಯ ಸಾಕಾಗುತ್ತೆ. It is good always to compare. Compare ಮಾಡದೇ ಇದ್ರೆ ಒಬ್ಬ ವ್ಯಕ್ತಿದು ಒಂದ್ ಕೆಲ್ಸದ್ದು ಅದರ ಮಾನ್ಯತೆ, ಅದರ ಗುಣಗಾನ ಮಾಡಕ್ಕಾಗಲ್ಲ. ಎರಡು ಕಂಪೇರ್ ಮಾಡ್ಲೇಬೇಕು. ಕಂಪೇರ್ ಮಾಡೋದಕ್ಕೆ ಇವಾಗ ಒಳ್ಳೆ ಅವಕಾಶ ಸಿಗುತ್ತೆ, ಮಾಡ್ಲಿ. ನಾನೇನು ನಾನೇನು ಪೇಪರ್ ವರ್ಕ್ ಮಾಡ್ದಂತವ್ರಷ್ಟೇ, ಪೇಪರ್.
ಜಿಲ್ಲಾ ಉಸ್ತುವಾರಿ ಸಚಿವರು ಪದೇ